ನಮಸ್ಕಾರ, ನಾನೀಗ yadiyur ಲ್ಲಿರೋ ಸಿದ್ಧಲಿಂಗೇಶ್ವರ ಸ್ವಾಮಿ ಗದ್ದಿಗೆಗೆ ಬಂದಿದ್ದೀನಿ. ಗದ್ದಿಗೆಗಳು ಸಾಮಾನ್ಯವಾಗಿ ಯಾಕೆ ಭೇಟಿ ಕೊಡ್ಬೇಕಂದ್ರೆ, ಸಾಂಸಾರಿಕರು ಗುರುಕೃಪೆಯಿಂದ ತಮ್ಮ ಜೀವನದಲ್ಲಿ ಒಳಿತು ಕೆಡುಕುಗಳಿಗೆ ಬೇಡ್ಕೊಳಕ್ ಬರ್ತಾರೆ. ತಮ್ಗೆ ಒಳ್ಳೇದಾಗಬೇಕು, ಮಕ್ಳಿಗೆ ಒಳ್ಳೇದಾಗಬೇಕು, ಈ ರೀತಿ ತಮ್ಮ ಒಳಿತಿಗೋಸ್ಕರ ಬೇಡ್ಕೊಳ್ಳೋದಕ್ಕೆ ಬರ್ತಾರೆ. ಆಧ್ಯಾತ್ಮದಲ್ಲಿ ಅದು ಉಪಾಸನೆಯಲ್ಲಿ ಸಾಧಕರ ಆಗಿ ನಡೆಯುತ್ತಿರುವಾಗ ಗದ್ದಿಗೆಗೆ ಯಾಕೆ ಬರ್ಬೇಕಂದ್ರೆ, ಗುರು ಜೀವಂತವಿದ್ದಾಗ ಅವನಲ್ಲಿ ಲಿಂಗೋದಕ, ಗಂಗೋದಕ, ಲಿಂಗೋದಕ, ಪಾದೋದಕ ಅಂತ ಈ ಬೆರಳಲ್ಲಿನ ಕಣ್ಣಿರುತ್ತೆ, ಇಲ್ಲಿ ಶಕ್ತಿಪಾತ ಆಗ್ತಿರುತ್ತೆ. ಹಾಗಾಗಿ ಕಾಲಲ್ಲಿರೋ ಬೆರಳಲ್ಲಿ ಕಣ್ಣೇನಿರುತ್ತೆ ಅಲ್ಲಿ ಶಕ್ತಿಪಾತ ಆಗೋದ್ರಿಂದ ಕಾಲ್ ಮುಟ್ಟಿ ನಮಸ್ಕರಿಸಿ ಆ ಶಕ್ತಿಪಾತವನ್ನ ಪಡೆಯೋದು ಮತ್ತೆ ಗುರುವಿನ ಕೃಪೆಯನ್ನ ಪಡೆಯೋದು ಮೂಲ ಉದ್ದೇಶ. ಮತ್ತೆ ಗುರುವಿನ ದೃಷ್ಟಿಯಿಂದ ಅವನ ನೋಟದಿಂದ ಶಕ್ತಿಪಾತ ಆಗೋದ್ರಿಂದ ಅವನ ನೋಟವನ್ನ ಸ್ವೀಕರಿಸಿ ಅವನಿಂದ ಶಕ್ತಿಯನ್ನ ಪಡೆಯೋದು ಒಂದು ಬಗೆ. ಸೊ ಇದು ಜೀವಂತ ಗುರುವಿನಿಂದ ಪಡೆಯುವಂಥದ್ದು. ಅದೇ ಒಬ್ಬ ಗುರು ದೇಹವನ್ನ ಬಿಟ್ಟಿರುವಾಗ, ಅವನು ಕೈವಲ್ಯವನ್ನ ಪಡೆದಾಗ, ಅವನು ಪರಿನಿಬ್ಬಾನ ಹೊಂದಾಗ, ಅವನ ಪಾರ್ಥಿವ ಶರೀರವನ್ನ ವೈಷ್ಣವರಾದರೆ ಸಾಲಿಗ್ರಾಮ ಮತ್ತೆ ಮತ್ತೊಂದಷ್ಟು ವಿಷಯ ಇದನ್ನ ಹಾಕಿ ಬೃಂದಾವನ ತರ ಮಾಡ್ತಾರೆ. ಅದೇ ಶೈವರಾದಾಗ ವಿಭೂತಿ ಉಂಡೆ ಮತ್ತೆ ಬಿಲ್ವಪತ್ರೆನ ಹಾಕಿ ಅವ್ರನ್ನ ಗದ್ದಿಗೆ ತರ ಮಾಡ್ತಾರೆ. ಕೆಲವರು ಅದೃಶ್ಯರಾದ್ರು ಅಂತಲೇ ಹೇಳ್ತಾರೆ. ಈಗ ಸಿದ್ಧಲಿಂಗೇಶ್ವರ ಆಗಿರ್ಬೋದು, ಶಿರಹಟ್ಟಿಯ ಫಕೀರಪ್ಪ, ಹಾಗೆ ತಿಂತಿಣಿ ಮೋನಪ್ಪ ಅವರೆಲ್ಲ ಇದ್ದಲ್ಲೇ ಅವರು ಅದೃಶ್ಯರಾದ್ರು ಅಂತಲೂ ಹೇಳ್ತಾರೆ. ಹಾಗೆ ಕೆಲವರು ಇದ ಗದ್ದಿಗೆ ಆಗಿರೋದು ಕೂಡ ಇದೆ. ನಾವು ಗದ್ದಿಗೆಗೆ ಹೋದಾಗ ಅಲ್ಲಿ ಗುರುವಿನ ಚೈತನ್ಯ ಸ್ವರೂಪನಾಗೆ ನೆಲೆಸಿದ್ದಾನೆ. ಹೇಗೆ ನಾವು ದೇವಸ್ಥಾನಕ್ಕೆ ಹೋದಾಗ ಒಂದು ವಿಗ್ರಹವನ್ನಿಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಸಂಬಂಧಪಟ್ಟಂತಹ ದೇವತೆಯನ್ನು ನಾವು ಆಹ್ವಾನ ಮಾಡಿ ಚೈತನ್ಯವನ್ನು ನಾವು ಅಲ್ಲಿ ಪೂಜೆ ಮಾಡಿ ಅದರಿಂದ ಒಳಿತಿಗೆ ನಾವು ಅಲ್ಲಿ ಆಶೀರ್ವಾದ ಪಡೆಯೋದು, ಭಗವಂತನ ಕೃಪೆಯನ್ನ ಪಡೆಯೋದಕ್ಕೆ ಬಳಸ್ತೀವಿ. ಆದ್ರೆ ಇಲ್ಲಿ ಸಾಕ್ಷಾತ್ ಗುರುವೇ ಅಲ್ಲಿ ದೇಹ, ಅವನ ಶರೀರ ಇದ್ದು ಅವನ ಚೈತನ್ಯ ಸ್ವರೂಪನಾಗೆ ನೆಲೆಸಿರೋದ್ರಿಂದ ಅಲ್ಲಿ ಮತ್ತೆ ಪ್ರಾಣ ಪ್ರತಿಷ್ಠಾಪನೆ ಅವಶ್ಯಕತೆ ಇರೋದಿಲ್ಲ. ಅವನ ಚೈತನ್ಯ ಸ್ವರೂಪನಾಗೆ ಇರ್ತಾನೆ. ಈ ಅನುಸಂಧಾನವನ್ನು ಇಟ್ಕೊಂಡು ಗದ್ದಿಗೆಯನ್ನ ಮುಟ್ಟಿ ಎಲ್ಲಿ ಯಾವ ಗದ್ದಿಗೆಯಲ್ಲಿ ಗದ್ದಿಗೆಯನ್ನು ಮುಟ್ಟುವ ಅವಕಾಶ ಸಿಗುತ್ತೋ ಅಂತಹ ಕಡೆ ಹೋದಾಗ ಗದ್ದಿಗೆಯನ್ನ ಮುಟ್ಟಿ ಅದೇ ಗುರುವಿನ ಪಾದ ಅಂತ ತಿಳಿದು ಅದನ್ನ ತಲೆಬಾಗಿ ಗದ್ದಿಗೆಗೆ ನಮಸ್ಕಾರ ಮಾಡಿದಾಗ ಆ ಚೈತನ್ಯವೇನಿದೆ, ಗುರುವಿನ ಚೈತನ್ಯ, ಅದು ನಮಗೆ ಶಕ್ತಿಪಾತವನ್ನು ನೀಡುತ್ತೆ. ಆದಷ್ಟು ಗದ್ದಿಗೆಗೆ ಹೋದಾಗ ನಾವು ನಮಗೆ ಸುಖಾಸನ ಯಾವ್ದಿರುತ್ತೆ, ಕಂಫರ್ಟಬಲ್ ಆಸನ ಯಾವ್ದಿರುತ್ತೆ ಅಂತ ಆಸನದಲ್ಲಿ ಕೂತು ನಾ ಗುರುವಿನ ಮುಂದೆಯೇ ಕೂತಿದ್ದೇನೆ, ಅವನ ಚೈತನ್ಯದ ಮುಂದೆಯೇ ಕೂತಿದ್ದೇನೆ, ಅವನಿಂದ ಕೃಪೆಯನ್ನ ಪಡಿತಿದ್ದೇನೆ, ಅವನಿಂದ ಶಕ್ತಿಯನ್ನ ಪಡಿತಿದ್ದೇನೆ. ಅಂದ್ರೆ ನಾನು ಯೋಗದಲ್ಲಿ ಸಾಧನೆಗೆ ಬೇಕಿರುವಂತಹ ಶಕ್ತಿ, ಊರ್ಧ್ವಮುಖವಾಗಿ ಏರಿಸೋದಕ್ಕೆ ಬೇಕಿರುವಂತಹ ಶಕ್ತಿಯನ್ನ ಗುರುವಿನಿಂದ ಪಡಿತಿದ್ದೇನೆ. ಅನುಸಂಧಾನದಲ್ಲಿ ಗದ್ದಿಗೆ ಮುಂದೆ ಕೂತ್ರೆ ಖಂಡಿತ ಧ್ಯಾನ ಸ್ಥಿತಿಗೆ ಆ ಗದ್ದಿಗೆ ನಮ್ಮನ್ನ ಕರ್ಕೊಂಡೋಗೋದಕ್ಕೆ ಸಹಾಯ ಆಗತ್ತೆ. ಮತ್ತೆ ಸಿದ್ಧಲಿಂಗೇಶ್ವರರು ಚಕ್ರಗಳನ್ನ, ನಮ್ಮ kundalini ಚಕ್ರಗಳೇನಿದೆ ಅದನ್ನ ಜಾಗೃತಿಗೊಳಿಸುವಂತಹ Yoga ಮಾರ್ಗದಲ್ಲಿ ನಡೆದವರು. ಅದರಲ್ಲಿ ಗೋರಖನಾಥ ಹೇಗೆ ಶುಕ್ರ ಬಿಂದು ಅಂತೆಲ್ಲ ಹೇಳ್ತಾನೆ, ಹಾಗೆ ಅದನ್ನ ಕಳೆದುಕೊಳ್ಳದೆ ಆ ರೇತಸ್ಸನ್ನ ತೇಜಸ್ಸಾಗಿ ಪರಿವರ್ತಿಸುವಂತಹ ಮಾರ್ಗ ಇದು. ಹಾಗಾಗಿ ಇಲ್ಲಿ ಸ್ತ್ರೀ ಸಂಘ ಮಾಡೋದಿಲ್ಲ, ಶುಕ್ರವನ್ನ ಕಳೆದುಕೊಳ್ಳದೆ ರೇತಸ್ಸನ್ನ ತಡೆ ಹಿಡಿದು ನಮ್ಮ ಪ್ರಾಣವನ್ನ ನಾವು ಚಿತ್ತದ ಜೊತೆಗೆ ಚಕ್ರದ ಕಡೆಗೆ ಗಮನ ಕೊಟ್ಟು ಚಿತ್ತವನ್ನಲ್ಲಿ ನಿಲ್ಲಿಸಿ ಪ್ರಾಣದಿಂದ ನಾವು ಊರ್ಧ್ವಮುಖವಾಗಿ ಏರ್ತಾ ಹೋಗೋದು ಒಂದು ಬಗೆ. ಹಾಗಾಗಿ ಗೋರಖನಾಥ, ಸಿದ್ಧಲಿಂಗೇಶ್ವರರು, ಹಲವಾರು ಜನ ಅವರು ಸಂಸಾರಿಯಾಗದೇನೆ ಸ್ತ್ರೀ ಸಂಪರ್ಕದಿಂದ ದೂರ ಇದ್ದು, ಅಥವಾ ಹೆಣ್ಣಿನ ಸನ್ಯಾಸಿ ಆದ ಗಂಡಿನಿಂದ ದೂರ ಇದ್ದು, ಆಪೋಸಿಟ್ ಸೆಕ್ಸ್ ಇಂದ ದೂರ ಇದ್ದು, ಆ ಊರ್ಧ್ವಮುಖವಾಗಿ ಎಲ್ಲವನ್ನೂ ಏರಿಸಿಕೊಳ್ಳುತ್ತಾ ಪ್ರಾಣವನ್ನ, ಚಕ್ರವನ್ನ, ಹಾಗೆ ನನ್ನೊಳಗಿನ ವೀರ್ಯ ಅಂದ್ರೆ ಅಲ್ಲಿ ಶಕ್ತಿ ಅಂತ ನಾವು ಅದನ್ನ ಪರಿಗಣಿಸ್ಬೇಕಾಗತ್ತೆ. ಹಾಗೆ ಅಂತಹ ಒಂದು ಶಕ್ತಿಯನ್ನ ತನ್ನೊಳಗೆ ಊರ್ಧ್ವಮುಖವಾಗಿ ಏರಿಸಿಕೊಂಡು ನನ್ನೊಳಗೆ ತೇಜಸ್ಸನ್ನ ಕಂಡುಕೊಳ್ಳುವಂತಹ ಬಗೆ. ಆ ತೇಜಸ್ಸು ಪ್ರದೇಶದಲ್ಲಿ ಇರ್ತದೆ, ಕೋಟಿ ಸೂರ್ಯ ಸಮಪ್ರಭಾ ಅಂತ. ಅದು ಹೊರಗಿನ ಸೂರ್ಯನನ್ನ ಕಣ್ಣು ತೆಗೆದು ನೋಡ್ತೀವಿ, ಮತ್ತೆ ಆ ಸೂರ್ಯನ ಬೆಳಕಿಂದ ಎಲ್ಲವೂ ಕಾಣುತ್ತೆ. ಅದೇ ಒಳಗಿನ ತೇಜಸ್ಸನ್ನ ಕಣ್ಣು ಮುಚ್ಚಿ ನೋಡೋದ್ರಿಂದ ಅಲ್ಲಿ ಯಾರು ಕಾಣ್ತದೆ? ನಮ್ಮ ನಿಜ ಸ್ವರೂಪವೇ ಕಾಣುತ್ತೆ, ಸತ್ಯವೇ ಕಾಣುತ್ತೆ. ಅಂತ ಒಂದು ಅಮೋಘವಾದ ಮಾರ್ಗದಲ್ಲಿ ಎಲ್ಲರಿಗೂ ಗುರುಕರುಣೆ ಆಗ್ಲಿ, ಎಲ್ಲ ಸಾಧಕರಿಗೂ ಊರ್ಧ್ವಮುಖವಾಗಿ ಏರ್ಲಿ, ಎಲ್ಲರೂ ತೇಜಸ್ಸು ಬೆಳಗಲಿ ಅಂತ ಕೇಳ್ತಾ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.